Twenty one. Okay, so ಇವತ್ತಿನ ವೊಕ್ಯಾಬುಲರಿ ಸೆಕ್ಷನಲ್ಲಿ ನಾವೇನು ಕಲಿತೀವಿ ಅಂತ ಹೇಳಿದ್ರೆ semi modals, semi modal expression. Okay, so ನೀವು ಕೆಲವು ವರ್ಡ್ಸ್ ಎಲ್ಲ ಕೇಳಿರ್ಬೋದು ನೋಡಿ. Supposed to, allowed to, expected to, meant to, able to ಅಂತಲೂ ಹೇಳ್ತೀವಿ. ಬಟ್ ಏಬಲ್ ಟು ಈ ಕ್ಯಾಟಗರಿಗೆ ಬರಲ್ಲ. ಓಕೆ, ಸೊ ಈಗ ನೋಡಿ, ಸಪೋಸ್ ಟು. ಸಪೋಸ್ ಟು ಅಂತ ಯಾರಾದರೂ ಕೇಳಿದ್ದೀರಾ? Have you heard about this word supposed to? You are not supposed to do that. I am supposed to be there by by this time. You are not supposed to do that. I am not supposed to do that. ಕೇಳಿದ್ದೀರಾ ಈ ವರ್ಡು? ಈ ಫ್ರೇಸ್ ಕೇಳಿದ್ದೀರಾ? Okay, so let's see. See, ಈ ಸಪೋಸ್ ಟು, ಎಕ್ಸ್ಪೆಕ್ಟೆಡ್ ಟು ಇವೆಲ್ಲ it's very common. ಅದಕ್ಕೆ ಸೆಮಿ ಮಾಡಲ್ಸ್ ಅಂತ ಹೇಳ್ತೀವಿ ನಾವು. ಫಸ್ಟು ಸಪೋಸ್ ಟು ತಗೊಳ್ಳೋಣ. Supposed to, okay. Supposed to ಎಲ್ಲಿ ಮಾಡಿ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, when you expect something from someone or if someone expect something from you, expected or required to do something, expected or required to do something. ಏನೋ ನಿಮ್ಮಿಂದ ಯಾರೋ ಎಕ್ಸ್ಪೆಕ್ಟ್ ಮಾಡಿ ಮಾಡುವಂಥದ್ದು ಇರ್ಬೋದು ಅಥವಾ ಅವಶ್ಯಕ ಮಾಡಬೇಕಾಗಿರುವಂಥದ್ದು ಇರ್ಬೋದು. ಓಕೆ, ಸೊ ಸಿಂಪಲ್ ಆಗಿ ನೋಡೋಣ. ಪಾಸಿಟಿವ್ ಸೆಂಟೆನ್ಸ್ ನೋಡಿ. ಪಾಸಿಟಿವ್ ಸೆಂಟೆನ್ಸ್ ನೋಡಿ. I am supposed to start work at nine A M. I am supposed to start work at nine A M. She is supposed to attend the meeting. We are supposed to help our parents at home. Okay, so ಏನಿದರ ಅರ್ಥ? ಇದರ ಅವಶ್ಯಕತೆ ಏನಿದೆ? ಇದನ್ನ I am supposed to start work at nine A M ಅನ್ನೋದನ್ನ I should start work I should start work at nine A M ಅಂತ ಹೇಳ್ಬೋದು. ಅದರ ಅರ್ಥ ಏನು? ನಾನು ಕೆಲಸವನ್ನು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಬೇಕು. ಇದೇ ಅರ್ಥನೇ ನಿಮಗೆ ಸಪೋಸ್ ಟು ಸೇರಿಸಿದ್ರು ಕೊಡುತ್ತೆ. I am supposed to work I am supposed to start the work at nine A M. So supposed ಅಂದರೆ expected by you know some others or required, ಬೇಕಾಗಿರುವಂಥದ್ದು, ಅಥವಾ ಬೇರೆಯವರಿಂದ ಅದು ನಿರೀ ಆ ನಿರೀಕ್ಷೆ ಇದೆ, ಬೇರೆಯವರಿಂದ ಆ ನಿರೀಕ್ಷೆ ಇದೆ ಅಥವಾ ಇದರ ಅವಶ್ಯಕತೆ ಇದೆ ಅನ್ನೋದನ್ನು ನಾವು ಸೂಚಿಸಬೇಕಾದ್ರೆ I am suppose to ಅಂತ ಯೂಸ್ ಮಾಡಬಹುದು. ಅಲ್ಲಿ ನೀವು ತೆಗೆದುಬಿಟ್ಟು ಶುಡ್ ಹಾಕಿದ್ರು ಅದೇ ಮೀನಿಂಗ್ ಕೊಡುತ್ತೆ. I should start work at nine A M.
I should start ಅದು ನನಗೆ ಸಂಬಂಧಪಟ್ಟಿದ್ದು, ನನಗೆ ಮಾತ್ರ ಸಂಬಂಧಪಟ್ಟಿದ್ದು. I should start, ನಾನು ಮಾಡಬೇಕು. ಬಟ್ ಸಪೋಸ್ ಟು ಅಂದರೆ ಎಲ್ಲರದು ನಿರೀಕ್ಷೆ ಇದೆ, ಅದು ಎಲ್ಲರ ನಿರೀಕ್ಷೆ ಇದೆ, ಎಲ್ಲರಿಗೂ ಅನುಕೂಲವಾಗುವಂಥದ್ದು ನಾನು ಮಾಡಬೇಕಾಗಿರೋ ಮಾಡಬೇಕಾಗಿದೆ ಅನ್ನೋದು ಬಂದಾಗ ಸಪೋಸ್ಡ್ ಅಂತ ಯೂಸ್ ಮಾಡ್ತೀವಿ. Okay, so I am supposed to start work at nine A M ಅಂದರೆ ಇದು ನಾನು ಮಾಡಬೇಕಾಗಿರೋದು ಎಲ್ಲರಿಗೋಸ್ಕರ, ಎಲ್ಲರೂ ಎಲ್ಲರ ನಿರೀಕ್ಷೆ ಇದೆ, ಅದು ಮೀನಿಂಗ್ ಕೊಡುತ್ತದೆ. ಓಕೆ, ಸೊ ಜನರಲ್ ಆಗಿ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಅದನ್ನು ಯೂಸ್ ಮಾಡಬೇಕಾದ್ರೆ ಅದು ಆಟೋಮೆಟಿಕ್ ಆಗಿ ಕ್ಯಾಶುವಲ್ ಆಗಿ ಹೇಳ್ಬೋದು. She is supposed to attend the meeting. She is suppose she should attend the meeting. ಅವಳು ಮೀಟಿಂಗನ್ನು ಅಟೆಂಡ್ ಮಾಡಬೇಕು. ಅದು ಈ ಮೀಟಿಂಗ್ ಅಟೆಂಡ್ ಮಾಡಬೇಕು ಅನ್ನೋದು ನಿಮಗೆ ಮಾತ್ರ ಬೇಕಾಗಿರುವಂತಹ ವಿಷಯವಾಗಿರ್ಬೋದು, ಅದಕ್ಕೋಸ್ಕರ ನೀವು ಶುಡ್ ಅಂತ ಹೇಳ್ತಾ ಇದ್ದೀರಾ. ಎಲ್ಲರೂ ನಿರೀಕ್ಷಿಸುವಂತಹ, ಎಲ್ಲರಿಗೂ ಅನುಕೂಲವಾಗುವಂತಹ, ಎಲ್ಲರಿಗೂ ಬೇಕಾಗಿರುವಂಥದ್ದನ್ನು ನಾವು ಆ ಥರ ಹೇಳಬೇಕಾದ್ರೆ she supposed to attend the meeting, ಅವಳು ಮೀಟಿಂಗ್ ಅಟೆಂಡ್ ಆಗಲೇಬೇಕು, ಆಗಬೇಕು, ಆ ಮೀನಿಂಗ್ ಕೊಡುತ್ತೆ. ಓಕೆ, ಅದೇ ಥರ we are supposed to help our parents at home. We are supposed we are supposed to help. See, we must ಏನದು we must help our parents ಅದು ಬೇರೆ. We must ಅಂದರೆ ನಾವು ಮಾಡಲೇಬೇಕು, ನಮ್ಮ ಪೇರೆಂಟ್ಸನ್ನು ನಾವು ನಮ್ಮ ಪೇರೆಂಟ್ಸಿಗೆ ನಾವು ಹೆಲ್ಪ್ ಮಾಡಲೇಬೇಕು. ಬಟ್ ಸಪೋಸ್ ಟು ಅಂತ ಸೇರಿಸಿದಾಗ ಏನಾಗುತ್ತೆ, ಅದು ನಿಮ್ಮ ಆಬ್ಲಿಗೇಷನ್ ಆಗುತ್ತೆ ಥ್ರೂ ಅದರ್ಸ್, ಆ ಮೀನಿಂಗ್ ಕೊಡುತ್ತೆ. ಓಕೆ, ಇದರ ನೆಗೆಟಿವ್ ಏನಾಗುತ್ತೆ? ಇದರ ನೆಗೆಟಿವ್ ಏನಾಗುತ್ತೆ ನೋಡಿ. I am not supposed to eat junk food. I am not supposed to eat junk food. ಇದನ್ನು ಹಿಂಗೂ ಹೇಳ್ಬೋದು, I must not I must not eat junk food. ನಾನು ಜಂಕ್ ಫುಡ್ ತಿನ್ನಲೇಬಾರ್ದು. I should not eat junk food. ನಾನು ಜಂಕ್ ಫುಡ್ ತಿನ್ನಬಾರ್ದು. I am not supposed to eat junk food. ಇದು ಸ್ವಲ್ಪ ಚೇಂಜ್ ಆಗುತ್ತೆ. ಹೇಗೆಂದರೆ ನನಗೆ ನನಗೆ ಹೇಳಲಾಗಿದೆ, ನನಗೆ ಅದರ ಆಬ್ಲಿಗೇಷನ್ ಇದೆ, ಡಾಕ್ಟರ್ಸ್ ನನಗೆ ಹೇಳಿದ್ದಾರೆ, ನಮ್ಮ ಪೇರೆಂಟ್ಸ್ ನನಗೆ ಹೇಳಿದ್ದಾರೆ. ಈ ಥರ ಸಿಚುವೇಶನ್ ಬಂದಾಗ ಯೂಶ್ವಲಿ ಅದು ಹಾಗೆ ಬರುತ್ತದು, ಆ ಒಂದು ಮೀನಿಂಗ್ ಕೊಡುತ್ತಷ್ಟೇ. I am not supposed to eat junk food. Why? Because doctor has advised. Doctor advise ಮಾಡಿದ್ದಾರೆ, ಅಥವಾ ನನಗೆ ಬೇರೆ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಅದರಿಂದ ನಿಮಗಿಷ್ಟ ನಿಮಗೆ ಇಷ್ಟ ಇರೋದ್ರಿಂದ ನೀವು ತಿನ್ನಬಾರ್ದು ಅಂತ ಅದ್ರ ಮೇಲೆ ಡಿಪೆಂಡ್ ಆಗಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. You are not supposed ಅಂತ ಹೇಳಿದ್ರೆ ನಿಮ್ಮ ಇಷ್ಟದ ಪ್ರಕಾರನೇ ಆಗ್ಬೇಕು ಅಂತಿಲ್ಲ ಅದು. I am not supposed to eat junk food, ನಾನು ತಿನ್ನೋ ಹಾಗಿಲ್ಲ. ಈ ಹಾಗಿಲ್ಲ, ಹೌದು, ಆ ಆ ಪದ ನನಗೆ ಸಿಕ್ಕಿರಲಿಲ್ಲ. ಹಾಗಿಲ್ಲ, ನಾನು ತಿನ್ನೋ ಹಾಗಿಲ್ಲ, ಇದರ ಮೀನಿಂಗ್ ಏನು? ಹಾಗೆ ಇಲ್ಲ ಯಾಕೆ ಬರುತ್ತೆ? ಆ ವರ್ಡ್ ನನಗೆ ಸಿಕ್ಕಿರಲಿಲ್ಲ ಇಷ್ಟೊತ್ತು. ನಾನು ತಿನ್ನೋ ಹಾಗಿಲ್ಲ. Okay, he is not supposed to use his phone in his class. ಅವನು ಅವನು ಕ್ಲಾಸಲ್ಲಿ ಫೋನ್ ಉಪಯೋಗಿಸೋ ಹಾಗಿಲ್ಲ. ಏನಿದು ಹಾಗಿಲ್ಲ? Has has anyone thought about this? Like ಹಾಗಿಲ್ಲ ಏನಕ್ಕೆ ಯೂಸ್ ಮಾಡ್ತೀವಿ? ಅವನು ಯೂಸ್ ಮಾಡೋ ಹಾಗಿಲ್ಲ ಅಂದ್ರೆ ಏನು? ಅವನು ಯೂಸ್ ಮಾಡಬಾರದು ಅಂತನಾ ಅಥವಾ ಏನದರ ಅರ್ಥ? Let's come back to that point. You are not supposed to shout here. You are not supposed to shout here. ನೀನು ಇಲ್ಲಿ ಕೂಗಾಡೋ ಹಾಗಿಲ್ಲ. ಹಾಗಿಲ್ಲ ವೈ? ನೀನು ಇಲ್ಲಿ ಕೂಗಾಡಬಾರ್ದು, ನೀನು ಇಲ್ಲಿ ಕೂಗಾಡ ಕೂಗಾಡಲೇಬಾರ್ದು, ಇಲ್ಲಿ ಕೂಗಾಡೋದು ನಿಷಿದ್ಧ ಅಂತ ಹೇಳ್ಬೋದಲ್ವಾ? Why you say ನೀನು ಕೂಗೋ ಹಾಗಿಲ್ಲ? ಆ ಹಾಗಿಲ್ಲನೇ supposed to, not supposed to.
ಬಟ್ ಹಾಗಿಲ್ಲ, ಅದು ಪಾಸಿಟಿವ್ ಏನು? ನೀನು ಇಲ್ಲಿ ಕೂಗಾಡಬಹುದು, you can. ನೀನು ಕೂಗಾಡೋ ಹಾಗಿಲ್ಲ. ಈ ಹಾಗಿಲ್ಲ ಯಾಕೆ ಬಂತು? So what is the negative form of ಹಾಗಿಲ್ಲ? ಸಾರಿ, ಆಪೋಸಿಟ್ ಆಫ್ ಹಾಗಿಲ್ಲ, ಹಾಗುಂಟು ಅಂತ ಹೇಳೋಕ್ಕಾಗುತ್ತಾ? ಇಲ್ಲ, ರೈಟ್? ಅದೇ ಮೀನಿಂಗ್ ಕೊಡ್ತೀನಿ. Let's see some other examples. They are supposed to arrive by evening. They are supposed to arrive by evening. ಅವರು ಸಂಜೆ ಒಳಗೆ ಬರುವ ಸಾಧ್ಯತೆ ಇದೆ. ಸಾಧ್ಯತೆ ಅಂತಲ್ಲ, ಬರಬೇಕು ಅವರು, ಸಂಜೆ ಒಳಗೆ ಬರುವ ಬಾಧ್ಯತೆ ಇದೆ ಅವರಿಗೆ ಅಂತ. They are supposed to. He was supposed to finish the work yesterday. He was supposed to finish the work yesterday. He was supposed to finish the work yesterday. ಅವನು ನಿನ್ನೆನೆ ಕೆಲಸನ ಮುಗಿಸಿರ್ಬೇಕಾಗಿತ್ತು, ಅಥವಾ ಮುಗಿಸು ಮುಗಿಸಕ್ಕೆ ಅವನಿಗೆ ಅದರ ಬಾಧ್ಯತೆ ಇತ್ತು, ಮುಗಿಸ್ಬೇಕಾಗಿತ್ತು. ಓಕೆ, ಅದನ್ನು ನಾನು ಬೇಕಾಗಿತ್ತು ಅಂತ ಹೇಳಬೇಕಾದ್ರೆ he should have ಅಂತಲೂ ಬರುತ್ತೆ. ನಾನು ಅದನ್ನೇ ಹೇಳಿದೆ, should, must, suppose to, ಇದೇ difference. He was supposed to finish the work yesterday. Suppose ಅಂದರೆ ಅದು ಬೇರೆಯವರಿಂದ ಬೇರೆಯವರ ಒಂದು ರಿಕ್ವೈರ್ಮೆಂಟ್. ಓಕೆ, ಇದನ್ನೇ ನಾನು ಫಸ್ಟಿಂದ ಹೇಳ್ತಾ ಬರ್ತಾ ಇದ್ದೀನಿ, ಪ್ರತಿ ಸೆಂಟೆನ್ಸಲ್ಲೂ ಅದೇ ಹೇಳ್ತಾ ಇದ್ದೀನಿ. He was not supposed to finish, he was not supposed to finish ಅಂತ ಹೇಳೋದಾದ್ರೆ he was not supposed to finish the work by yesterday ಅಥವಾ ಯೆಸ್ಟರ್ಡೇ. ಅವನು ನಿನ್ನೆ ಆ ಕೆಲಸವನ್ನು ಮುಗಿಸೋ ಹಾಗಿರಲಿಲ್ಲ, ಆ ಮೀನಿಂಗ್ ಬರುತ್ತೆ. Okay, I am supposed to be resting now. I am supposed to be resting now. ಇಷ್ಟೊತ್ತಿಗೆಲ್ಲ ನಾನು ರೆಸ್ಟ್ ಮಾಡ್ತಾ ಇರಬೇಕಾಗಿತ್ತು. She is not supposed to go alone. She is not supposed to go alone. ಅವಳು ಒಬ್ಬಳೇ ಹೋಗ ಒಂಟಿಯಾಗಿ ಹೋಗೋ ಹಾಗಿಲ್ಲ, ಹಾಗಿಲ್ಲ. You are supposed to bring the files. ನೀನು ಫೈಲನ್ನ ಆ್ಯಕ್ಚುಲಿ ಇದು ತರಬೇಕಾಗಿತ್ತು. You should have brought the files, right? ನೀನು ಫೈಲ್ನ ತರಬೇಕಾಗಿತ್ತು. You should have brought the files. But supposed to use ಮಾಡಿದಾಗ ಅದು ನಿನ್ನ ಜವಾಬ್ದಾರಿ, ಅದು ನಮ್ಮೆಲ್ಲರ ಅವಶ್ಯಕತೆ, ಅದನ್ನು ನೀನು ಮಾಡಬೇಕಾಗಿತ್ತು ಅಂತ ಅರ್ಥ. Which is you were supposed to, you were expected to, you were required to. Okay, right? ಹಾಂ, ಅದೇ ಥರ ಇನ್ಯಾವ್ದು ನೋಡೋಣ. ಅಲೌಡ್ ಟು, ಅಲೌಡ್, ಅಲೌಡ್ ಅಂದರೆ ಅನುಮತಿ. ಅನುಮತಿ ಮೀನಿಂಗ್ ನೋಡಿ, you have permission to do something. You have permission to do something. Okay, so ಇಲ್ಲಿ ನೋಡಿ ಪಾಸಿಟಿವ್ ಸೆಂಟೆನ್ಸ್ ನೋಡೋಣ. I am allowed to use my phone during breaks. I am allowed to, I am allowed. ನೋಡಿ ಅದು ಪಾಸ್ಟಲ್ಲೇ ಇರಬೇಕು. ಅಲೌಡ್, ಸಪೋಸ್ಡ್ ಇದೆಲ್ಲ ಪಾಸ್ಟಲ್ಲೇ ಇರಬೇಕು. Okay, I am allowed to use my phone during breaks. ಬ್ರೇಕಲ್ಲಿ, break ಟೈಮಲ್ಲಿ ನಾನು ನನ್ನ ಫೋನ್ ಯೂಸ್ ಮಾಡೋದು ಆ ಮಾಡೋದಕ್ಕೆ ನನಗೆ ಅನುಮತಿ ಇದೆ. Allow is nothing but giving permission, allowing someone to do something. Okay, I am allowed, I am allowed to do something. Alright, I am allowed to do something. Do what? I am allowed to use phone during my breaks. Now, she is allowed to visit her cousin today. She is allowed to visit her cousin today. ಅವಳ ಕಸಿನ್ನ ಮೀಟ್ ಮಾಡಲಿಕ್ಕೆ ಅವಳಿಗೆ ಇವತ್ತು ಅನುಮತಿ ಇದೆ. ಓಕೆ, ಅನುಮತಿ ಇದೆ. Yes. We are allowed to stay up late on weekends. We are allowed to stay up late, stay up late on weekends. ನಮ್ಮನ್ನ ಅಥವಾ ನಮಗೆ ವೀಕೆಂಡಲ್ಲಿ ತುಂಬ ಹೊತ್ತು ಎಚ್ಚರವಿರೋ ಅನುಮತಿ ಇದೆ. ಸ್ಟೇ ಅಪ್ ಲೇಟ್ ಅಂದರೆ ತುಂಬ ಹೊತ್ತು ಎಚ್ಚರ ಇರೋದು.
ತುಂಬ ಹೊತ್ತು ಎಚ್ಚರ ಇರೋ ಅನುಮತಿ ನಮಗಿದೆ. I am allowed to do that. Okay, so negative negative ಅಂದರೆ ಅದಕ್ಕೆ ನಾಟ್ ಸೇರಿಸಿದಾಯಿತು. He's not allowed to drive without a license. He's not allowed to drive without a license ಅಂದರೆ ಲೈಸೆನ್ಸ್ ಇಲ್ಲದೇ ಅವನು ಗಾಡಿ ಓಡಿಸುವ ಹಾಗೆ ಇಲ್ಲ. ಈ ಹಾಗಿಲ್ಲ ಅಂತಿದೆಯಲ್ಲ, ಅದೇನೆ ಬರೋ ಹಾಗಿಲ್ಲ, ಹೋಗೋ ಹಾಗಿಲ್ಲ, ಅನುಮತಿ ಇಲ್ಲ ಅಂತ ಅರ್ಥ ಅಲ್ಲಿ. ಅಥವಾ ನೀವು he's not allowed to drive without a license, licence ಇಲ್ಲದೇ ಅವನಿಗೆ ಗಾಡಿ ಓಡಿಸುವ ಅನುಮತಿ ಇಲ್ಲ. ಅಥವಾ ಇದನ್ನು ನೀವು ಇನ್ನೂ ಸಿಂಪಲ್ ಆಗಿ simple he he is not allowed, ಇದೇ ಸಿಂಪಲ್, he is not allowed. ಅಥವಾ ನೀವು ಅದನ್ನು ಇನ್ನೂ ಕಾಂಪ್ಲಿಕೇಟ್ ಮಾಡಬೇಕಂದ್ರೆ he doesn't have permission, he doesn't have permission to drive without a license. He doesn't have permission to drive without the license. ಅದಕ್ಕಿಂತ ನೀವು he is not allowed is very simple ಅಲ್ವಾ? He is not allowed. ಇದೆಲ್ಲ simple present, right? They are not allowed to enter this zone. They are not allowed to enter this zone. ಈ ಝೋನ್, ಝೋನ್ ಅಂದರೆ ಈ ಒಂದು ಏರಿಯಾ ಎಂಟರ್ ಆಗಲಿಕ್ಕೆ ಅವರಿಗೆ ಅನುಮತಿ ಇಲ್ಲ. ಯಾರಿಗೆ? ಯಾರಿಗೂ. They are not allowed. We are not allowed. ನಮಗೆ ಅನುಮತಿ ಇಲ್ಲ. ಅಲೌಡ್, ಅಲೌಡ್ ನಿಮಗೆ ಇದು ಅನ್ಸ್ಬೋದು ಏನು, it might seem like it's a past tense, but it's not past tense, it's past participle ಅಂತ ಹೇಳ್ತೀವಿ. I am not allowed, it's a past participle and it's a past participle of the passive voice of I am allowed and I am not allowed. Passive voice ಲೆಕ್ಕದಲ್ಲಿ ಬರುತ್ತದೆ. Okay, now you are not allowed to cheat in exams. You are not allowed to cheat in exams. ಎಕ್ಸಾಮಲ್ಲಿ ನೀವು ಚೀಟ್ ಮಾಡೋ ಹಾಗಿಲ್ಲ, ಹಾಗಿಲ್ಲ. ಓಕೆ, ಹಾಗಿಲ್ಲ ನಿಮಗೆ suppose to, allowed, not not allowed to, expected to ಅಂತೆಲ್ಲ ಬರುತ್ತೆ. Okay, now let's see some examples. Are we allowed to bring snacks? And again, ಹಾಂ, ನಾನು ಇದರಲ್ಲಿ ನಿಮಗೆ ಕ್ವೆಶನ್ಸ್ ಮರ್ತ್ಬಿಟ್ಟೆ, ಕ್ವೆಶನ್ಸ್ ಕೊಡಬೇಕಿತ್ತು, ರೈಟ್? ಸೊ ಎಲ್ಲದರಲ್ಲೂ ಎಲ್ಲ ಈ suppose to, allowed to, expected to ಎಲ್ಲದರಲ್ಲೂ ನಿಮಗೆ ಕ್ವೆಶನ್ಸ್ ಇರುತ್ತೆ, right? Are we allowed to bring snacks? Are we allowed to bring snacks ಅಂದ್ರೇನು? ನಮಗೆ ತಿಂಡಿಗಳನ್ನು ತರಲು ಅನುಮತಿ ಇದೆಯೇ? Can we bring snacks? ತಿಂಡಿಗಳನ್ನು ನಾವು ತರಬಹುದೇ? Do we have permission to bring snacks? Do we have permission to bring snacks? ತಿಂಡಿಗಳನ್ನು ತರಲು ನಮಗೆ ಅನುಮತಿ ಇದೆಯೇ? So do we have permission ಅಂತ ಹೇಳೋದನ್ನು ನೀವು ಶಾರ್ಟ್ ಮಾಡಿ are we allowed, are we allowed to bring snacks? ಹಾಗೆ she was allowed to leave early yesterday. She was allowed to leave early yesterday. ಅವಳು ನಿನ್ನೆ ಮುಂಚಿತವಾಗಿ ಹೋಗಲಿಕ್ಕೆ ಅನುಮತಿ ಕೊಡಲಾಯಿತು ಅವಳಿಗೆ, ಅವಳನ್ನು ಮುಂಚಿತವಾಗಿ ಬಿಡಲಾಯಿತು. I am not allowed to speak during the test. Test ಟೈಮಲ್ಲಿ ನನಗೆ ಮಾತಾಡೋ ಹಾಗಿಲ್ಲ, ಟೆಸ್ಟ್ ಟೈಮಲ್ಲಿ ನನಗೆ ಮಾತಾಡೋ ಹಾಗಿಲ್ಲ, ಹಾಗಿಲ್ಲ I am not allowed. He is allowed to go out after dinner. Dinner ಆದಮೇಲೆ ಅವನು ಹೊರಗಡೆ ಹೋಗಬಹುದು, ಹೋಗಲು ಅವನಿಗೆ ಅನುಮತಿ ಇದೆ.
Okay, so ಈ ಥರ ಇದು ವರ್ಕ್ ಆಗುತ್ತೆ ನೋಡಿ. Next, there are lot of examples you can go through. Next, able to. Able to, this is very common, ಎಲ್ರಿಗೂ ಗೊತ್ತು ಅಂತ ಅನ್ಸುತ್ತೆ. Let's see, able to ಅಂದ್ರೆ ಮೀನಿಂಗ್ ಏನು? Having the ability or possibility to do something. Having the ability or possibility to do something ಅಂದರೆ ನಮಗೆ ಏನಾದರೂ ಮಾಡಲಿಕ್ಕೆ ಕ್ಷಮತೆ, ನಮಗೆ ನಮ್ಮ ಕೈಲಿ ಆಗುವಂಥದ್ದು. Can example simple ಆಗಿ ಕ್ಯಾನ್ ಅಂತ ಹೇಳ್ಬೋದು, ಬಟ್ let's see ಹೇಗೆ ಬಳಸ್ತೀವಿ ಅಂತ. ಪಾಸಿಟಿವ್ ಸೆಂಟೆನ್ಸ್ ಅಲ್ಲಿ ನೋಡಿ, I am able to solve this problem or puzzle. I am able to solve this puzzle. So able is nothing but can. ನೀವು ಏಬಲ್ ಟು ತೆಗೆದ್ಬಿಟ್ಟು, ಆಮ್ ತೆಗೆದ್ಬಿಟ್ಟು, I can solve this problem, I can solve this problem, I am able to solve this problem, ಎರಡೂ ಒಂದೇನೆ. I I can able to ಅಂತ ತುಂಬ ಜನ ಯೂಸ್ ಮಾಡೋದು. I can able to, that's wrong. Either you have to say I can or you have to say I am able to. I am able to ಒಂದು, I can, ಎರಡು ಒಂದೇ ಮೀನಿಂಗ್ ಕೊಡುತ್ತೆ, ಬಟ್ ಅದನ್ನು ಇಂಟರ್ಚೇಂಜ್ ಮಾಡ್ಬೋದು. I am able to, am able to ಒಂದೇ ಮೀನಿಂಗ್ ಎಲ್ಲ ಕಡೆ ಕೊಡೋದಿಲ್ಲ, ಸ್ವಲ್ಪ ಕೆಲವು ಕಡೆ ಚೇಂಜಸ್ ಆಗುತ್ತೆ, ಅದು ಯಾವಾಗ ಅಂತ ಹೇಳ್ತೀನಿ. I am able to solve this problem, ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ನನ್ನ ಕೈಲಿ ಸಾಧ್ಯವಾಗುತ್ತೆ. Able. She is able to lift ten K G easily. She is able to lift ten K G easily. ಅವಳು ಹತ್ತು ಕೆ ಜಿನ ಈಸಿಯಾಗಿ ಎತ್ತಬಲ್ಲಳು. She is able to ಬಿಟ್ಬಿಟ್ಟು she can, she can lift, she can lift ten K G ಅಂತಲೂ ಹೇಳ್ಬೋದು. Okay, ನಾವು we are able to complete the task on time. We are able to complete the task on time. ಟಾಸ್ಕನ್ನು ನಾವು ಸರಿಯಾದ ಸಮಯದಲ್ಲಿ ಕಂಪ್ಲೀಟ್ ಮಾಡೋಕ್ಕೆ ನಮಗೆ ಸಾಧ್ಯವಾಗುತ್ತೆ. We are able. Okay, negative, I'm not I'm not able to. I am not able to understand this topic. Able ಅಂದರೆ ನನ್ನ ಕೈಲಿ ಆಗ್ತಾ ಇಲ್ಲ. I am not able to understand this topic. ಈ ಟಾಪಿಕ್ ನನಗೆ ಅರ್ಥ ಆಗ್ತಾ ಇಲ್ಲ, ಈ ಟಾಪಿಕನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನನಗೆ ಸಾಧ್ಯವಾಗ್ತಾ ಇಲ್ಲ. ಏಬಲ್, ಸಾಧ್ಯವಾಗದೇ ಇರುವುದು. Is not able to attend the party. Is not able to attend the party. ಅವ್ರ ಪಾರ್ಟಿಗೆ ಅಟೆಂಡ್ ಮಾಡಲಿಕ್ಕೆ ಅವನಿಗೆ ಸಾಧ್ಯ ಆಗಲ್ಲ. They are not able to fix the problem. ಅವರು ಆ ಪ್ರಾಬ್ಲಮನ್ನು ಫಿಕ್ಸ್ ಮಾಡೋಕ್ಕೆ ಅವ್ರ ಕೈಲಿ ಸಾಧ್ಯ ಇಲ್ಲ. It's nothing but can. Another way of saying can, but not in all cases. In some cases you can only use able ಟುನೇ use ಮಾಡಬೇಕಾಗುತ್ತೆ. ಓಕೆ, ನಾವು ನೆಕ್ಸ್ಟ್ ನೋಡೋಣ ಮೆಂಟ್ ಟು. ಮೆಂಟ್ ಟು ಅಂತಲೂ ಹೇಳ್ತೀವಿ ನಾವು. ಒಂದು ಒಂದು phrase meant to. Okay, meant ಅಂದ್ರೆ ಏನು? Intended or expected to do something. Intention, intention or intention, ಉದ್ದೇಶ. ಓಕೆ, ಹಾಂ, I meant to be at the office by now. I meant to be. See, ಇಲ್ಲಿ ನಾವು ಸಪೋಸ್ ಟು ಬಿ ಅಂತಲೂ ಹೇಳ್ಬೋದು. I am suppose to be, I meant to be. Okay, so meant to be ಜಾಸ್ತಿ ಯೂಸ್ ಮಾಡಲ್ಲ, ಬಟ್ ಕೆಲವು ಕೇಸಲ್ಲಿ ಯೂಸ್ ಮಾಡ್ತೀವಿ. ಬಟ್ ಒಂದೇ ಥರ ಯೂಸ್ ಮಾಡ್ಬೋದು suppose to be? No. Meant ಅಂದರೆ ಆ್ಯಕ್ಚುಲಿ ಅದರ ಒಂದು ಇರುವಿಕೆ ಅಥವಾ ಅದಿರೋದೇ ಅದಕ್ಕೋಸ್ಕರ, ಅದಕ್ಕೋಸ್ಕರ ಅದನ್ನು ಮಾಡಬೇಕು, ಆ ಮೀನಿಂಗ್ ಬರುತ್ತೆ ನೋಡಿ. She is meant to help her mom today. She is meant to help her mom today. She is suppose to ಅಲ್ಲ, ಸಪೋಸ್ ಟು ಅಂದರೆ ಬೇರೆಯವರಿಂದ ಕಡ್ಡಾಯ, ಕಡ್ಡಾಯ ಅಂತಲ್ಲ, ಬೇರೆಯವರಿಂದ ಎಕ್ಸ್ಪೆಕ್ಟೇಷನ್, ಬೇರೆಯವರಿಗೆ requirement. She is meant to ಅಂದರೆ ನೀನಿರೋದೇ ಅದಕ್ಕೆ, ಅದಕ್ಕೆ ಅದಿರೋದೇ ಅದಕ್ಕೋಸ್ಕರ.
ಅದರ ಅರ್ಥ ಇದು. ಉದಾಹರಣೆಗೆ ನೋಡಿ, she is meant to help her mom today. ಅವಳು ಇವತ್ತು ಅವಳ ಅಮ್ಮನಿಗೆ ಸಹಾಯ ಮಾಡಬೇಕು ಅನ್ನೋದು ಒಂದು ಕಡ್ಡಾಯ, ಅದರ ಅರ್ಥ ಅದೇನೆ, ಅವಳು ಅವಳ ರೆಸ್ಪಾನ್ಸಿಬಿಲಿಟಿ ಅದು ಅನ್ನೋದು. ಸೊ ಬೇರೆಯವ್ರ ಎಕ್ಸ್ಪೆಕ್ಟೇಷನ್ ಅಂತಲ್ಲ, ಅದು ಕಡ್ಡಾಯವಾಗಿ ಅವಳೇ ಮಾಡಬೇಕಾಗಿರುವಂಥದ್ದು ಅಂತ. She is meant to help her mom. Okay, so suppose to ಅಂದರೆ ಬೇರೆ ಮೀನಿಂಗ್ ಬರುತ್ತೆ. ಸಪೋಸ್ ಟು ಅಂದರೆ ಬೇರೆಯವರ ಅವಶ್ಯಕತೆ, ಇದು ಅವರ ಅವಶ್ಯಕತೆ, ಅವರ ಇರುವಿಕೆ, ಅದಕ್ಕೆ ಡೈರೆಕ್ಟ್ ಕನೆಕ್ಟ್ ಆಗಿರುತ್ತೆ, intention. This gift is meant to cheer you up. ಹಾಂ, ಈಗ why did you bring this gift? ಈ ಗಿಫ್ಟ್ ಯಾಕೆ ತಂದ್ರಿ, ಇದರಿಂದ ಏನು ಪ್ರಯೋಜನ ಆಗುತ್ತೆ ಅಂತ ಕೇಳಿದಾಗ, ಈ ಗಿಫ್ಟ್ ಇರೋದೇ ಅದಕ್ಕೆ, ಯಾತಕ್ಕೆ? ನಿನ್ನನ್ನು ಚಿಯರ್ ಅಪ್ ಮಾಡೋಕ್ಕೆ. Cheer you up. This gift is meant, ಈ ಗಿಫ್ಟ್ನ ಉದ್ದೇಶ ಏನು, ಈ ಗಿಫ್ಟ್ ತರುವ ತರುವ ಉದ್ದೇಶ ಏನು? It is meant to cheer you up. ಬೇರೆ ಉದ್ದೇಶ ಅಲ್ಲ ಇದ್ರದ್ದು, ನಿನ್ನನ್ನು ನಿನಗೆ ಸಂತೋಷವನ್ನು ಕೊಡಿಸಲಿಕ್ಕೆ. ಓಕೆ, ಅದೇ ಥರ I am meant to be at the office by now ಅಂದರೆ ಇದು ನಾನು ಆಫೀಸಲ್ಲಿ ಇರಲೇಬೇಕಾದಂತಹ ಕಡ್ಡಾಯ, ಅದೇ ಉದ್ದೇಶ ನಂದು. ನಾನು ಆಫೀಸಲ್ಲಿ ಕೆಲಸ ಮಾಡೋದೇ ಅದಕ್ಕೋಸ್ಕರ, ಯಾವುದಕ್ಕೋಸ್ಕರ? ಸರಿಯಾದ ಸಮಯವನ್ನು ಪಾಲಿಸಲಿಕ್ಕೋಸ್ಕರ. ಆ ಥರ ಬಂದಾಗ ಸಪೋಸ್ ಟುಕ್ಕಿಂತ ಸ್ಟ್ರಾಂಗ್ ಆಗಿರುತ್ತೆ ಮೆಂಟ್ ಟು. ಓಕೆ, ಹಾಂ, ನೆಕ್ಸ್ಟ್ ನೋಡಿ negative. I not meant to stay here long. I not meant to stay here long. ಇಲ್ಲಿ ನಾನು ತುಂಬ ದಿನ ಏನು ಉಳ್ಕೊಳ್ಳೋಕೇನು ಬಂದಿಲ್ಲ, ಆ ಮೀನಿಂಗ್ ಬರುತ್ತೆ. ಓಕೆ, ನಾವು you are not meant to open that door. You are not meant to open that door. ನೀನು ಆ ಡೋರನ್ನು ಓಪನ್ ಮಾಡೋ ಹಾಗಿಲ್ಲ, ಅದೇ you are not suppose to ಅಂತ ಬರುತ್ತೆ. ಅಂದರೆ ಅದು ನಿನ್ನ ಕೆಲಸ ಅಲ್ಲ, ಅದು ನಿನ್ನ ಕೆಲಸ ಅಲ್ಲ, ನೀನು ಮಾಡುವಂಥದ್ದಲ್ಲ, ನೀನು ಅದನ್ನು ಮಾಡಬಾರ್ದು, ಈ ಮೀನಿಂಗ್ ಬರುತ್ತೆ. ಸಪೋಸ್ ಟು ಅದು ಬೇರೆಯವ್ರಿಗೋಸ್ಕರ ಮಾಡುವಂಥದ್ದು. He is not meant to be in charge. He is not meant to be in charge. ಅವನು ಇನ್ಚಾರ್ಜ್ ಇನ್ಚಾರ್ಜ್ ಆಗಿರ್ಲಿಕ್ಕೆ ಇನ್ಚಾರ್ಜ್ ಆಗಿರ್ಲಿಕ್ಕೆ ಅರ್ಹನಲ್ಲ ಅಥವಾ ಆ ಅರ್ಹತೆ ಅವನು ಪಡೆದಿಲ್ಲ, ಆ ಮೀನಿಂಗ್ ಬರುತ್ತೆ. ಓಕೆ, ಸೊ ಮೆಂಟ್ ಟು ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಗೊತ್ತಾಗುತ್ತೆ. You need to go through so many examples, ಅವಾಗ ನಿಮಗೆ ಅದು ಇದು ಗೊತ್ತಾಗುತ್ತೆ. ಓಕೆ.